ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ somusoundengineer ಅನ್ನೋ ಒಂದು ಮೂವಿನ ನೋಡ್ಕೊಂಡ್ ಬಂದೆ. ಆ ಮೂವಿನಲ್ಲಿ ಸೌಮ್ಯ ಪಾತ್ರಧಾರಿ ನಮ್ ಜೊತೆಗಿದ್ದಾರೆ. ಬ್ಯೂಟಿಫುಲ್ ಅಂಡ್ ಗಾರ್ಜಿಯಸ್ ಆಗಿ ಕಾಣೋ ನಿವಿಷ್ಕಾ ಪಾಟೀಲ್ ಅವರು. ಅವ್ರನ್ನ ಮಾತಾಡ್ಸೋಣ, ಯಾಕಂದ್ರೆ ಇವತ್ತು ಶುಕ್ರವಾರ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಸೊ ಹೇಗೆ ಅನಿಸ್ತು ಅಂತ. ಮ್ಯಾಮ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಹೆಂಗ ಅನಿಸ್ತು ಮೂವಿ?
ಮೂವಿ ಹೆಂಗ್ ಅನ್ನಿಸ್ತು ಅಂತ ಅಂದ್ರೆ ಒಂಥರ ಎಮೋಷ್ನಲಿ ಕನೆಕ್ಟೆಡ್ ಮೂವಿ ಇದು. ನನ್ಗೆ ನಾನು ನೋಡಿರ್ಲಿಲ್ಲ ಮೂವಿನ. ಮೂವಿ ನೋಡಿದ ತಕ್ಷಣ, ಮೂವಿ ನೋಡ್ತಾ ಸ್ಟಾರ್ಟಿಂಗ್ ಅಲ್ಲಿ ಆಡಿಯನ್ಸ್ ಬಗ್ಗೆನೂ ಹೇಳ್ಬೇಕು ನಾನು. ಸ್ಟಾರ್ಟಿಂಗ್ ಅಲ್ಲಿ ಎಲ್ರು ಜನರು ಒಳ್ಳೆ ಎಕ್ಸೈಟ್ಮೆಂಟ್ ಅಲ್ಲಿ ಕಿರ್ಚಾಡ್ಕೊಂಡು, ಆ ಸೌಂಡು, ಆಮೇಲೆ ಶಿಳ್ಳೆ ಎಲ್ಲ ಹಾಕೊಂಡು ಎಷ್ಟ್ ಚೆನ್ನಾಗಿ ರೇಗಾಡ್ಕೊಂಡೆಲ್ಲ ಇದ್ರು ಕಿರ್ಚಾಡ್ಕೊಂಡು. ಹಂಗೆ ಸ್ಲೋಲಿ ಸ್ಟಾರ್ಟ್ ಆಯ್ತು ಮೂವಿ, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಮೂವಿ ಕತೆ ಜನರನ್ನ ಹೆಂಗ್ ಹಿಡ್ದಿಟ್ಕೊಂತು ಅಂತಂದ್ರೆ ಒಬ್ರದ್ದು ಪಿನ್ ಡ್ರಾಪ್ ಸೈಲೆಂಟ್ ಇರ್ಲಿಲ್ಲ. ಎಂಡಿಗೆ ಎಲ್ಲಾರು ಎಲ್ಲ ಅಷ್ಟು ಕನೆಕ್ಟೆಡ್ ಆಗ್ಬಿಟ್ರು. ನಾನ್ ಮೇಲ್ಗಡೆ ಕೂತ್ಕೊಂಡು ಅದೇ ನೋಡ್ತಾ ಇದ್ದೆ, ಎಲ್ರು ಎಕ್ಸ್ಪ್ರೆಷನ್ಸ್ ಎಲ್ಲ ರಿಯಾಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೆ. ಡೆಫಿನೆಟ್ಲಿ ಎಲ್ರು ಫೇಸ್ ಯಾವ ತರ ಆಗಿತ್ತು ಅಂದ್ರೆ ಸೈಲೆಂಟ್ ಫೇಸ್, ಏನೋ ಯೋಚನೆ ಮಾಡ್ತಿದ್ದಾರೆ, ಮನ್ಸಲ್ಲಿ ಏನೋ ಯೋಚನೆ ಮಾಡ್ತಿದ್ದಾರೆ ಅನ್ನೋ ಫೀಲ್ ಆಯ್ತು. ಸೊ ಅದೊಂದು ನಾನು ನೋಡಿದ್ನಲ್ಲ, ಸೊ ಹೊರಗಡೆ ಬಂದ್ಮೇಲೆ ರಿಯಾಕ್ಷನ್ಸ್ ಎಲ್ಲ ಚೆನ್ನಾಗಿ ಎಲ್ಲ ಹೇಳಿದ್ರು, ಸೂಪರ್ ಆಗಿದೆ, ಸೂಪರ್ ಆಗಿದೆ ಅಂತ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ಇವಾಗ ನೀವು ಉತ್ತರ ಕರ್ನಾಟಕದವರು, ಆ ಒಂದು ಭಾಷೆ ಬಳಸಕ್ ಕಷ್ಟ ಆಗಿರಲ್ಲ ಅಲ್ವಾ?
ಹೌದು, ಹೌದು, ಹೌದು.
ಸೊ ಅಭಿ ಅವರು ಕೂಡ ಉತ್ತರ ಕರ್ನಾಟಕದವರು, ಹೆಂಗ್ ಸಿಕ್ರಿ ಒಬ್ರಿಗೊಬ್ರು ಅಂತ?
ಹಾ, ಅದೇ ನಾನು ನನ್ನ ಟ್ರೇಲರಲ್ಲೂ ಹೇಳಿದ್ದು, ಅಭಿ ಡೈರೆಕ್ಟರ್ ಆದಿ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಂದ ಅವರು ಮಾಸ್ತಿ ಸರ್ಗೆ ನಾನು ರೆಫರ್ ಮಾಡಿದ್ದು, ಮಾಸ್ತಿ ಸರು ಅಭಿ ಸರ್ಗೆ ರೆಫರ್ ಮಾಡಿದ್ದು. ಉತ್ತರ ಕರ್ನಾಟಕ ಹುಡುಗಿ ಹುಡುಕ್ತಾ ಇದ್ದಲ್ಲ, ಸುಮಾರು ಪ್ರೊಫೈಲ್ಸ್ ಬಂದಿತ್ತಂತೆ, ಅವ್ರಿಗೆ ಸೆಟ್ ಆಗಿರ್ಲಿಲ್ಲ. ನನ್ನ ಪ್ರೊಫೈಲ್ ಕಳ್ಸಾದ್ಮೇಲೆ ಒಂದ್ಸತಿ ಆಫೀಸಿಗೆ ಕರ್ಸಿ ಮಾತಾಡ್ಸೋಣ ಅಂತ ಅಭಿ ಸರ್ ಹೇಳಿದ್ದು. ಸೊ ನಾನು ಹಂಗೇನೆ ಆಫೀಸಿಗೆ ಹೋಗಿದ್ದೆ, ಯಾವ ಥರ ಇರುತ್ತೆ ಏನಿರುತ್ತೆ ನೋಡೋಣ ಮಾತಾಡೋಣ ಅಂತ ಹೇಳಿ ಅವರೆಲ್ಲ ಹೇಳಿದ್ರು. ಈ ಥರ ಮಾಸ್ತಿ ಸರ್ ಡೈಲಾಗ್ ರೈಟರ್ ಇರ್ತಾರೆ, ಆಮೇಲೆ ಮ್ಯೂಸಿಕ್ ಚರಣ್ ರಾಜ್ ಸರು, ಆಮೇಲೆ ಶಿವಸೇನಾ ಸರ್ DOP already ಅವಾಗ ಸಲಗ ಮುಗಿಸ್ಕೊಂಡ್ ಬಂದಿದ್ರು ಅವರು. ಆ್ಯಂಡ್ ಅಭಿ ಸರ್, ಸೂರಿ ಸರ್ ಗರಡಿಲಿ ಬೆಳೆದಂಥವ್ರು, ಅವರು ಡೈರೆಕ್ಷನು, ಸೋಮ ಕೆಂಡ ಆಲ್ರೆಡಿ ಮಾಡ್ತಾರೆ. ಸೊ ಎಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತು. ಸೊ ಎಲ್ಲರೂ ಲೈಕ್ ಅವ್ರವ್ರ ವೇಟೇಜ್ನ ಎತ್ಕೊಂಡೇ ಇರೋರು. So definitely I felt like have to get selected to this movie ಅಂತ ನಂಗೆ ಅನಿಸಿತ್ತು. ಹಂಗೇನೆ ಒಂದ್ 2-3 ದಿನ ಗ್ಯಾಪ್ ಆದ್ಮೇಲೆ ಕಾಲ್ ಮಾಡಿ ಸೆಲೆಕ್ಟ್ ಆಗಿದ್ದೀರಾ ನೀವು, ನೆಕ್ಸ್ಟ್ ಕ್ಯಾರೆಕ್ಟರ್ಸ್ ಏನೇನಿದೆ ಬಂದು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಶೂಟಿಂಗೇ ಸ್ಟಾರ್ಟ್ ಮಾಡ್ಬಿಟ್ರು. ಸೊ ಚೆನ್ನಾಗಿತ್ತು. ಇದೇ ಟೈಮಲ್ಲಿ ಶೂಟಿಂಗ್ ಮಾಡಿದ್ದು. ಅಲ್ಲೂ ತುಂಬಾ ಬಿಸಿಲು ಅಂದ್ರೆ ಬಿಸಿಲು, ಆ ಬಿಸಿಲಲ್ಲೆಲ್ಲ ನೀವು ನೋಡಿರ್ಬೋದು ಸೀನ್ಸ್ ಎಲ್ಲ ಫುಲ್ ಡೇ ಟೈಮ್ ಸೀನ್ಸ್, ಅದು ಎಲ್ಲ ಮಧ್ಯಾಹ್ನ ತೆಗ್ದಿದ್ದದು. ಬೆಳಗ್ಗೆ ಒಂದ್ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಸಂಜೆವರೆಗೂ 6 ಗಂಟೆವರೆಗೂ ಶೂಟ್ ಮಾಡ್ತಾ ಇದ್ವಿ. So it was all good, ಚೆನ್ನಾಗಿತ್ತು.
ಒಂದು ಕಡೆ ನೋಡಿದ್ರೆ ಸೋಮನ್ನ ಮಾವ ಮಾವ ಅಂತ ಓಡಾಡ್ತೀರ, ಇನ್ನೊಂದು ಕಡೆ ಅಪ್ಪನ್ನ ಮತ್ತೆ ಅಮ್ಮನ್ನ ಒಪ್ಪಿಸುವಂತ ಒಂದು ಕೆಲಸ.
ಹಾ,
ಹಾಗೆ ಕೊನೆಗೆ ಕ್ಯಾರೆಕ್ಟರ್ ಕೂಡ ಎಂಡ್ ಆಗೋದು ನಿಮ್ದೆ, ಆ ಒಂದು ಚಿತ್ರ ಎಂಡ್ ಆಗೋದು ನಿಮ್ಮಿಂದಾನೆ.
ಹೌದು.
ಸೊ ಈ ಒಂದು ಅನುಭವ ಹೆಂಗಿತ್ತು ಅಂತ?
ಅನುಭವ ಹೆಂಗಿತ್ತು ಅಂತಂದ್ರೆ, ನನ್ಗೆ ಒಂಥರ ಉತ್ತರ ಕರ್ನಾಟಕದಲ್ಲಿ ಯಾವ್ದೋ ಒಂದ್ ಹಳ್ಳಿಲಿ ನಾನು ಜೀವನ ಮಾಡಿದ್ರೆ ಯಾವ ತರ ಇರ್ತಾ ಇತ್ತು ಆ ತರ ಫೀಲಿಂಗ್ ಬಂತು. ಆ ಹುಡ್ಗಿ ಎಷ್ಟು ಕಷ್ಟಪಡ್ತಿದ್ದಾಳೆ, ಎಷ್ಟು ಮನ್ಸಲ್ಲಿ ಇರೋದನ್ನ ಹೇಳಕ್ ಆಗ್ತಾ ಇಲ್ಲ, ನುಂಗ್ತಾನೂ ಇಲ್ಲ, ಒಂಥರ ವಿಲ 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 ಅಂತ ಒದ್ದಾಡ್ತಿದ್ದಾಳೆ ಅನ್ನೋ ಫೀಲ್ ಬಂದ್ಬಿಡ್ತು. ಡೈರೆಕ್ಟರ್ ಹೇಳ್ದಾಗ್ಲೂ ಹಾಗೆ ಅನ್ಸಿತ್ತು ನನ್ಗೆ. ಮಾಡೋಣ ಡೆಫಿನೆಟ್ಲಿ, ಇದನ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಚೆನ್ನಾಗ್ ಬಂದಿದೆ.
ಈಗ ಈ ಚಿತ್ರದಲ್ಲಿ ಒಂದು ಮದರ್ ಸೆಂಟಿಮೆಂಟು, ಒಂದು ಸಿಸ್ಟರ್ ಸೆಂಟಿಮೆಂಟ್, ಹಾಗೆ ಒಂದು ತಂದೆ ಮತ್ತೆ ಮಗನ ಸಂಬಂಧದ ಬಗ್ಗೆ ತೋರಿಸಿದ್ದಾರೆ. ಸೊ ನೀವು ಅಫ್ಕೋರ್ಸ್ ನಿಮ್ ಫ್ಯಾಮಿಲಿ ಜೊತೆ ಕುತ್ಕೊಂಡೇ ಮೂವಿ ನೋಡಿರ್ತೀರಾ. ಏನ್ ಹೇಳಿದ್ರು ನಿಮ್ ಫ್ಯಾಮಿಲಿ ಮೂವಿ ಮುಗಿದ್ಮೇಲೆ?
ನಮ್ಮಮ್ಮ ಅಂತೂ ಅಳ್ತಾ ಇದ್ರು, ಯಪ್ಪ ಬಾಳ್ ಕೆಟ್ಟ ನೋವ, ನನಗಂತೂ ಬಾಳ್ ಕೆಟ್ಟ ಅಳು ಬರತೈತ್ ನೋಡುವ, ಏನೇನೇನೇನ್ ಅನ್ಸಾಕತೈತಿ ಅಂತ ಅಂದ್ಬಿಟ್ರು. ಅಂದ್ರೆ ಎಲ್ರು ಲೈಫಲ್ಲಿ ನಡೆಯುವಂತಹ ಘಟನೆಗಳನ್ನ ಒಂದೇ ಒಂದ್ ಮೂವಿಲ್ ತೋರ್ಸಿದ್ದಾರೆ ಅನ್ನೋದನ್ನ ನಾನ್ ಹೇಳ್ಬೋದು. ಯಾಕಂದ್ರೆ ಇವಾಗ ನಾನೊಂದು ಹುಡುಗಿಯಾಗಿ ಚಿಕ್ಕ ವಯಸ್ಸಿಂದ ಇವಾಗ ಇಲ್ಲಿವರೆಗೂ ಬೆಳೆದ್ ಬಂದಿದ್ದೀನಿ ಅಂದ್ರೆ ನನ್ಗೂ ತುಂಬಾ ಹರ್ಟ್ಸ್ ಆಗಿರುತ್ತೆ, ತುಂಬಾ ಬೇಜಾರಾಗಿರುತ್ತೆ. ಎಲ್ಲೋ ಒಂದ್ ಫ್ರೆಂಡ್ಶಿಪ್ ನ ಕಳ್ಕೊಂಡಿರ್ಬೋದು, ಅಥವಾ ಏನೋ ಒಂದು ಅಪ್ಪ ಜೊತೆ ಜಗಳ ಮಾಡಿರ್ಬೋದು, ಅಮ್ಮನ್ ಜೊತೆ ಬೈದಿರ್ಬೋದು. ಆ ತರ ಎಲ್ಲ ಘಟನೆಗಳು ಒಂಥರ ರಪ್ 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 ಅಂತ ಬಂದೋಗ್ಬಿಡುತ್ತೆ. ಸರ್ ಹೇಳ್ತಾ ಇದ್ರು ನಿಮ್ಮಲ್ಲೂ ಒಂದ್ ಒಬ್ಬ ಸೋಮ ಇರ್ತಾನೆ ಅಂತ, ಅದನ್ನ ರಿಯಲೈಸ್ ಮಾಡ್ಕೊಟ್ರು ಅಂತ ಹೇಳ್ಬೋದು.
ಓಕೆ, ನಿಮ್ ಲೈಫಲ್ಲಿ ಸೋಮ ಇದಾನ?
Yeah, <laughs> it is there.
ಒಂದ್ ಪ್ರಶ್ನೆ ಏನಂದ್ರೆ, ಅದ್ರಲ್ಲಿ ಒಂದು ಉತ್ತರ ಕರ್ನಾಟಕದ ಸೊಗಡಿನ ಒಂದು ಸಾಂಗ್ ಇದೆ.
ಹಾ,
ಸೊ ಆ ಸಾಂಗ್ ಬಗ್ಗೆ ಹಾಗೆ ನಮ್ಮ ಚರಣ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಚರಣ್ ಸರ್ ಬಗ್ಗೆ ನಾನ್ ಹೇಳಕ್ಕಂತೂ ಆಗದೇ ಇಲ್ಲ. ಯಾಕಂದ್ರೆ ಅವ್ರು ಅಷ್ಟು ದೊಡ್ಡ ದೊಡ್ಡ ಮೂವಿಲ್ ಕೆಲ್ಸ ಮಾಡಿದ್ದಾರೆ, ಅಷ್ಟು ಹಿಟ್ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನ್ ಹೇಳಕ್ ನಾನು ಅದು ಲೈಕ್ ಅರ್ಹಳಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ಅವ್ರು ಏನ್ ಮಾಡಿದ್ರು ಚಂದಾನೆ ನಮ್ಗೆ. ಬಟ್ ಅದೇ ಸಾಂಗ್ ಚಂದಸಿನ ಚಂದದಲ್ಲಿ ಥಿಯೇಟ್ರಲ್ಲಿ ನೋಡಕ್ಕಂತೂ ನನ್ಗಂತೂ ಎಷ್ಟು ಖುಷಿ ಆಯ್ತು ಅಂದ್ರೆ, I was really feeling that experience. Shooting ಟೈಮಲ್ಲಿ ಓ ಇಲ್ಲಿ ಹೋದಾಗ ಈ ತರ ಆಗಿತ್ತು, ಅದೆಲ್ಲ ರಿಕಾಲ್ ಆಗ್ಬಿಡ್ತು. ಶೂಟಿಂಗ್ ಮಾಡೋ ಟೈಮಲ್ಲಿ ಏನೇನ್ ಮಾಡಿದ್ವಿ ಅದೆಲ್ಲ ರಿಕಾಲ್ ಆಯ್ತು. ಆಮೇಲೆ ಸಾಂಗ್ ಕೇಳ್ತಾ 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 ಒಂಥರ ಅದೇ ಸೊಗಡ ಉತ್ತರ ಕರ್ನಾಟಕ ಸೈಡೇ ಹೋಗ್ಬಿಡ್ತೀವಿ. ಅಷ್ಟು ಚೆನ್ನಾಗಿದೆ, ಇಂಪಾಗಿದೆ. ಕೇಳ್ತಾ ಕೇಳ್ತಾ ಇನ್ನೂ ಕೇಳ್ಬೇಕು ಇನ್ನೂ ಕೇಳ್ಬೇಕು ಅಂತ ಅನ್ಸುತ್ತೆ. It's very nice.
ಸ್ವಲ್ಪ ದಿನಗಳ ಹಿಂದೆ ಹೋದ್ರೆ ಅಲ್ಲಲ್ಲಿ ಪುಟ್ಟ ಪುಟ್ಟ ಪಾತ್ರಗಳು ಸಿಗ್ತಾ ಇತ್ತು.
ಹೌದು,
ಹಾಗೆ ಸ್ವಲ್ಪ ದಿನಗಳಾದ ಮೇಲೆ ಎಲ್ಲ ಒಂದು ಹಾಫ್ ಆಫ್ the movie ನೀವು ಇರ್ತಾ ಇದ್ರಿ. ಹಾಗೆ ಬರ್ತಾ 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 ಶ್ರುತಿ ಅವರು ಒಂದ್ ಸ್ವಲ್ಪ ಓವರ್ಟೇಕ್ ಮಾಡಿ ಇವಾಗ ಚಿತ್ರದ ನಾಯಕಿ ಆದ್ಮೇಲೆ ಎಷ್ಟು ಖುಷಿ ಇದೆ ಅಂತ?
ತುಂಬಾ ಖುಷಿ ಇದೆ. ಆಕ್ಚುಲಿ ನಾನು ಆಕ್ಟಿಂಗ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಏನೋ ಟಿವಿಲ್ ಬಂದ್ರೆ ಸಾಕಪ್ಪ ಅಂತ ಆ ತರ ಅನ್ಕೊಂಡ್ ನಾನ್ ಬಂದವಳು. ಇವಾಗ ದೇವ್ರು ಏನೋ ದೇವ್ರ ಹತ್ರ ಇಷ್ಟೇ ಕೇಳ್ಕೊಂಡು ಇಷ್ಟ ಕೊಟ್ಬಿಟ್ಟಿದ್ದಾನೆ ಅಂತಾರಲ್ಲ ಆ ತರ. So I am very happy. Actually ಅದೇ ಅದು ಡೈರೆಕ್ಟರ್ಗೆ ಬಿಟ್ಟಿದ್ದು, ಯಾಕಂದ್ರೆ ಅವರು ನನ್ನನ್ನು ನೋಡಿ ಸೆಲೆಕ್ಟ್ ಮಾಡಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಹೀಗೆ ಮುಂದೆ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಎಲ್ಲ ಸಿಕ್ಕರೆ ಡೆಫಿನೆಟ್ಲಿ ಬರ್ತಾ ಇರ್ತೀನಿ ಆ್ಯಂಡ್ ನಿಮ್ಮ ಜೊತೆ ಈ ಥರ ಇಂಟರ್ವ್ಯೂಸ್ ಕೊಡ್ತಾನೆ ಇರ್ತೀನಿ.
ಕೊನೆಯದಾಗಿ ಆಡಿಯನ್ಸ್ಗೆ?
ಕೊನೆಯದಾಗಿ ಆಡಿಯನ್ಸಿಗೆ ಏನು ಹೇಳೋದು ಅಂತಂದ್ರೆ, ನಮ್ಮ somusoundengineer movie release ಆಗಿದೆ ಇವತ್ತು, first day first show. So movie definitely ಇಷ್ಟ ಆಗುತ್ತೆ ಅನ್ನೋದು ನನ್ನ ಕಾನ್ಫಿಡೆಂಟು. ಆಮೇಲೆ ದೊಡ್ಡ ದೊಡ್ಡವರು ಸೂರಿ ಸರು, ಧನಂಜಯ್ ಸರು, ಶಿವಸೇನಾ ಸರು, ಚರಣ್ ರಾಜ್ ಸರು, ಮಾಸ್ತಿ ಸರ್, ಇವರೆಲ್ಲರೂ ಕೆಲಸ ಮಾಡಿರುವಂತಹ ಇದೊಂದು ಪ್ರಾಜೆಕ್ಟು. ನೀವು ಈ ಕತೆ ನೋಡಿದ್ರೆ ಗೊತ್ತಾಗುತ್ತೆ ಏನಿದೆ ಈ ಪ್ರಾಜೆಕ್ಟಲ್ಲಿ, ಯಾಕೆ ಇವ್ರು ಇಷ್ಟೆಲ್ಲರೂ ಜನ ಸಪೋರ್ಟ್ ಏನಕ್ಕೆ ಮಾಡಿದ್ರು ಅನ್ನೋದನ್ನ ಕ್ವಶನ್ ಮಾರ್ಕ್ ನಿಮಗೆ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಲ್ಲರೂ ಮೂವಿನ ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಇದೊಂದು ರಿಕ್ವೆಸ್ಟು. ಯಾರೋ ಹೇಳಿದ್ರು ಕಿವಿ ಮಾತು ಚೆನ್ನಾಗಿಲ್ಲ ಅಂತ ಅಂದ್ರು ಅಂತ, ಯಾಕಂದ್ರೆ ಎಲ್ರದ್ದು ಒಂದೊಂದು ಅಭಿಪ್ರಾಯ ಬೇರೆ ಇರುತ್ತೆ. ಸೊ ನಿಮ್ಮ ಅಭಿಪ್ರಾಯ ನೀವೇ ಡಿಸೈಡ್ ಮಾಡಿ ನೋಡಿ ಹೇಳಿ ಅವ್ರಿಗೆ, ನೀನ್ ಹೇಳಿದ್ ರಾಂಗು ಅಥವಾ ನೀನ್ ಹೇಳಿದ್ ಕರೆಕ್ಟು ಅನ್ನೋದನ್ನ ನಿಮ್ ಓನ್ ಡಿಸಿಷನ್ ತಗೊಳಕ್ಕಾದ್ರೂ ಮೂವಿ ಬಂದು ನೋಡಿ. Yeah, thank you.
Thank you.
Thank you.